ಗೌರಿಬಿದನೂರು ತಾಲೂಕಿನ ದಾರಿನಾಯಕನಪಾಳ್ಯ ಹೋಬಳಿ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಚಿವ ಎನ್ಎಚ್ ಶಿವಶಂಕರ್ ರೆಡ್ಡಿ, ಕ್ಷೇತ್ರದ ಶಾಸಕರು ಅಭಿವೃದ್ಧಿ ಎಂದು ಬೊಬ್ಬೆ ಹೊಡೆಯುತ್ತಿದ್ದಾರೆ, ಆದರೆ ಅವರು ತಮ್ಮ ಸೋಲಾರ್ ಘಟಕಗಳ ಅಭಿವೃದ್ಧಿ ಪಡಿಸಿಕೊಂಡಿದ್ದಾರೆ ಅಷ್ಟೇ ಎಂದು ಲೇವಡಿ ಮಾಡಿದ್ರು. ಕ್ಷೇತ್ರದಲ್ಲಿ ಆಡಳಿತ ಯಂತ್ರ ಹಾಗೂ ಅಭಿವೃದ್ಧಿ ಶೂನ್ಯವಾಗಿದೆ ಎಂದ ಅವರು, ಕ್ಷೇತ್ರದ ಶಾಸಕರು ಉತ್ಸವ ಮೂರ್ತಿಯಂತೆ ಕ್ಷೇತ್ರದಲ್ಲಿ ಓಡಾಡಿದರೆ ಅಭಿವೃದ್ಧಿಯಾಗದು. ಗ್ರಾಮೀಣ ಭಾಗಗಳ ಜನರ ಬಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸುವ ಕೆಲಸವಾಗಬೇಕು. ಸೀರೆ ಕ್ಯಾಲೆಂಡರ್ಗಳನ್ನು ವಿತರಿಸಿದರೆ ಅಭಿವೃದ್ಧಿ ಆಗಲಾರದು ಎಂದು ಕುಟುಕಿದ್ರ. ಡಿಪಾಳ್ಯ ಹೋಬಳಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕ್ಷೇತ್ರ ಗೌರಿಬಿದನೂರು ಕ್ಷೇತ್ರಕ್ಕೆ ಒಳಪಟ್ಟಿತು. ಅಂದಿನಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಬಹಳಷ್ಟು ಶ್ರಮ ವಹಿಸಿ ಅಭಿವೃದ್ಧಿ ಮಾಡಲಾಗಿದೆ. ರಸ್ತೆ, ಜಮೀನುಗಳ ಹಕ್ಕುಪತ್ರ, ಮನೆಗಳ ವಿತರಣೆ, ಸಮುದಾಯ ಭವನ ನಿರ್ಮಾಣ, ವಸತಿ ಶಾಲೆ ಹೀಗೆ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದರು. ತಾಲೂಕಿನಲ್ಲಿ ಡಿಸಿಸಿ ಬ್ಯಾಂಕ್ ಮೂಲಕ ಸ್ತ್ರೀಶಕ್ತಿ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನ ನೀಡಲಾಗ್ತಿತ್ತು. ಆದರೆ ಕಳೆದೆರಡು ವರ್ಷಗಳಿಂದ ಒಂದು ರೂಪಾಯಿ ಸಾಲವನ್ನು ನೀಡಿಲ್ಲ. ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲು ಹೇಗೆ ಸಾಧ್ಯ? ಕ್ಷೇತ್ರದ ಶಾಸಕರು ಏನು ಮಾಡುತ್ತಿದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು.
ಈಗ ಅವರು ಸೋಲಾರ್ ಪಾರ್ಕ್ ಮಾಡಿಕೊಟ್ಬಿಟ್ಟವ್ರೆ ಪುಣ್ಯಾತ್ಮ. ಅಲ್ಲಿ ಮೊದಲು ಬಂದಾಗ ಅಲ್ಕಾಪುರದ ಹತ್ರ ಸೋಲಾರ್ ಪಾರ್ಕ್ ಮಾಡಿದ್ರು. ಆಮೇಲೆ ಚಂದನದೂರ್ ಹತ್ರ ಒಂದು ಸೋಲಾರ್ ಪಾರ್ಕ್ ಮಾಡಿದ್ದಾರೆ ಈಗ. ಮತ್ತೆ ಈಗ ನಮ್ಮ ಖಾದರ್ ಹೇಳಿದ್ರಲ್ಲ, ಬೆಟ್ಟ ಗುಡ್ಡಗಳ ಪಕ್ಕದಲ್ಲಿ ಈ ಖರಾಬ್ ಜಮೀನು, ಸರ್ಕಾರಿ ಜಮೀನು ಇರೋ ಕಡೆ, ಉದಾಹರಣೆಗೆ ನಮ್ಮ ಕೇಶವರೆಡ್ಡಿ ಅವರ ಪ್ರದೇಶದಲ್ಲಿ ಮಲ್ಲೇನಹಳ್ಳಿ ಹತ್ರ ಮಲ್ಲೇನಹಳ್ಳಿ ಹತ್ರ ಬೆಟ್ಟಕ್ಕೇನೆ ಸೋಲಾರ್ ಪಾರ್ಕ್ ಹಾಕ್ಬಿಟ್ಟಿದ್ದಾರೆ ಪುಣ್ಯಾತ್ಮ, ಸುಮಾರು ಅರವತ್ತು ಎಕರೆ. ತೊಂಡೆಬಾವಿ ಹತ್ರ ಒಂದು ಸೋಲಾರ್ ಪ್ಲಾಂಟ್ ಮಾಡಿದ್ದಾರೆ, ಅದು ಖಾಸಗಿ ನಂದಲ್ಲ ಅಂತಾರೆ. ಅದ್ರಲ್ಲಿ ಏನು ಒಳಗಡೆ ಒಪ್ಪಂದ ಇದೆ ನನಗೆ ಗೊತ್ತಿಲ್ಲ. ಇವರು ಬಂದಿರೋದು ಬಡವ್ರ ಜಮೀನ್ ತಗೊಂಡು ಸೋಲಾರ್ ಪಾರ್ಕ್ ಹಾಕೋದಕ್ಕೆ ಬಿಟ್ರೆ ಬಡವ್ರಿಗೆ ಜಮೀನ್ ಕೊಡೋದಕ್ಕಲ್ಲ, ಬಡವರಿಗೆ ಉದ್ಧಾರ ಮಾಡಕ್ಕಾಗಲ್ಲ. ಇವರೊಂದು ರೀತಿ ಈಸ್ಟ್ ಇಂಡಿಯಾ ಕಂಪನಿಯವರು ಭಾರತಕ್ಕೆ ಬಂದು ಯಾವ ರೀತಿ ದೇಶವನ್ನು ಆಕ್ರಮಿಸ್ಕೊಂಡ್ರು, ಸಂಪತ್ತನ್ನು ಲೂಟಿ ಮಾಡಿದ್ರು, ಅದಕ್ಕೆ ಬಂದಿರೋಂಥ ಗಿರಾಕಿಗಳು ಅರ್ಥ ಮಾಡ್ಕೊಳ್ಳಿ.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ಮಾಜಿ ಶಾಸಕ ಎನ್ಎಚ್ ಶಿವಶಂಕರ್ ರೆಡ್ಡಿ ತಮ್ಮ ಇಪ್ಪತ್ತೈದು ವರ್ಷಗಳ ಶಾಸಕರ ಅವಧಿಯಲ್ಲಿ ಸಚಿವರಾಗಿ, ವಿಧಾನಸಭಾ ಉಪಸಭಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಎಂದೂ ಹಣದ ಹಿಂದೆ ಹೋದವರಲ್ಲ, ಹಣದಿಂದ ರಾಜಕಾರಣ ಮಾಡಿದವರಲ್ಲ. ಜನತೆಯ ಮೇಲೆ ವಿಶ್ವಾಸವಿಟ್ಟು ಜನಸೇವೆಯ ಮೂಲಕ ರಾಜಕಾರಣ ಮಾಡಿಕೊಂಡು ಬಂದಿದ್ದಾರೆ ಎಂದರು. R Manjunath, C T V news, Gauribidanur.